ನಮಸ್ಕಾರ ಆಷಾಢ ಮಾಸ ಪ್ರಾರಂಭವಾಗಿದೆ ನಮ್ಮಲ್ಲಿ ಪ್ರತಿಯೊಂದು ಮಾಸಕ್ಕೂ ಒಂದೊಂದು ಪ್ರಾಶಸ್ತ್ಯವಿದೆ ಯಾವುದು ಅಶುಭವಲ್ಲ ಎಲ್ಲವೂ ಶುಭಕರವೇ ಶುಭಾಶುಭಗಳಿರೋದು ನಮ್ಮ ಮನಸ್ಸಿನಲ್ಲಿ ಯಾವ ಮಾಸ ಯಾವುದಕ್ಕೆ ಪ್ರಶಸ್ ಪ್ರಶಸ್ತ ಯಾವುದಕ್ಕಲ್ಲ ಅಂತನ್ನುವ ವಿಂಗಡಣೆ ಮಾತ್ರ ಇರುವಂಥದ್ದು ಆ ಲೆಕ್ಕದಲ್ಲಿ ಆಷಾಢ ಮಾಸದಲ್ಲಿ ವೃದ್ಧಿಕರ್ಮಗಳನ್ನು ಮಾಡೋದಿಲ್ಲ ಅಂತಂದರೆ ಮದುವೆ ಮುಂಜಿ ಗೃಹ ಪ್ರವೇಶ ಇಂಥ ವೃದ್ಧಿ ಕರ್ಮಗಳು ಅವುಗಳನ್ನು ಮಾಡಲ್ಲ ಅದರ ಹೊರತು ಬೇರೆಲ್ಲ ಪೂಜೆಗಳು ಹೋಮಗಳು ದಾನ ಧರ್ಮಗಳು ಯಾಗಗಳು ಏನು ಬೇಕಾದರೂ ಮಾಡ್ಬೋದು ಆಷಾಢದಲ್ಲಿ ಸಾಮಾನ್ಯವಾಗಿ ವೃದ್ಧಿ ಕ್ರಮಗಳು ಯಾಕೆ ಮಾಡ್ತಾ ಇರಲಿಲ್ಲ ಅಂದರೆ ಮಳೆಗಾಲಕ್ಕಿಂತ ಮೊದಲು ಶ್ರಾವಣಕ್ಕಿಂತ ಮೊದಲು ಬಡವ ಬರುವಂಥ ಆಷಾಢದಲ್ಲಿ ಗಾಳಿ ಜಾಸ್ತಿ ಹಿಂದೆ ಎಲ್ಲ ಇಷ್ಟೊಂದು ಕಾರು ಗೀರು ಫೆಸಿಲಿಟಿ ಇರಲಿಲ್ಲ ಜಟ್ಕಾ ಗಾಡಿಗಳಲ್ಲಿ ಕುದುರೆಗಳಲ್ಲಿ ಅಥವಾ ನಡ್ಕೊಂಡು ಜನ ಓಡಾಡ್ತಾ ಇದ್ದ ಕಾಲದಲ್ಲಿ ಈ ಗಾಳಿ ತುಂಬ ಇರುವ ಸಂದರ್ಭದಲ್ಲಿ ಹಳ್ಳಿಯಿಂದ ಹಳ್ಳಿಗೆ ಊರಿಂದ ಊರಿಗೆ ಬಂಧು ಮಿತ್ರರು ಆಷಾಢದಲ್ಲಿ ಬರೋದು ಕಷ್ಟ ಕಾರಣದಿಂದಲೋ ಏನೋ ಈ ಮಾಸದಲ್ಲಿ ಮದುವೆ ಮುಂಜೆಗಳನ್ನು ಮಾಡ್ತಾ ಇಲ್ಲ ಆದರೆ ಅದು ಅಪ್ರಶಸ್ತ ಅದು ಕೆಟ್ಟದು ಹಾಗೆಲ್ಲ ಖಂಡಿತವಾಗಿಯೂ ಎಲ್ಲೂ ಹೇಳಿ ಈ ಆಷಾಢ ಮಾಸ ಅನ್ನೋದು ವಿಶಿಷ್ಟವಾಗಿ ದೇವಿಯ ಪೂಜೆಗೆ ಬಹಳ ಪ್ರಸಿದ್ಧವಾದದ್ದು ಆಷಾಢ ಮಾಸದ ಬಹಳ ಮುಖ್ಯ ಅಂಶ ಅಂತಂದ್ರೆ ಹುಣ್ಣಿಮೆ ಆಷಾಢ ಹುಣ್ಣಿಮೆಯೇ ಗುರುಪೂರ್ಣಿಮೆ ಅಂತ ನಾವು ಅದನ್ನು ಮಾನ್ಯ ಮಾಡಿದ್ದೀವಿ ಆಮೇಲೆ ಆಷಾಢ ಶುಕ್ರವಾರಗಳನ್ನು ದೇವಿ ಪೂಜೆಗೆ ವಿಶೇಷವಾಗಿ ಬಳಸ್ತೀವಿ ಇಡೀ ದಕ್ಷಿಣ ಪಥದಲ್ಲಿ ಅದರಲ್ಲೂ ವಿಶೇಷವಾಗಿ ಹೆಚ್ಚಾಗಿ ತಮಿಳುನಾಡು ಕರ್ನಾಟಕ ಪ್ರಾಂತಗಳಲ್ಲಿ ಆಷಾಢ ಶುಕ್ರವಾರದಲ್ಲಿ ಶಕ್ತಿ ದೇವತೆ ಆದಂತಹ ದುರ್ಗೆಯನ್ನು ಪೂಜಿಸುವಂಥದ್ದು ಬಹಳ ವಿಶೇಷ ಅವರವರ ಗ್ರಾಮ ದೇವತೆಗಳನ್ನು ಶಕ್ತಿ ಸ್ವರೂಪಿಣಿಯರನ್ನು ಬಗೆ ಬಗೆಯಾಗಿ ಆರಾಧಿಸೋದು ಜಾತ್ರೆ ಮಾಡೋದು ಪೂಜೆ ಮಾಡೋದು ವ್ರತ ಹಿಡಿಯೋದು ಇದೆಲ್ಲ ಉಂಟು ನಮ್ಮ ಕರ್ನಾಟಕದ ಭಾಳ ವಿಶಿಷ್ಟ ಜಾಗ ಅಂತಂದರೆ ಮೈಸೂರು ಮಹಿಷಾಸುರನನ್ನು ಸಂಹರಿಸಿದಂಥ ಚಾಮುಂಡೇಶ್ವರಿ ಬೆಟ್ಟದ ಮೇಲೆ ನೆಲೆಸಿದ್ದಾಳೆ ಆ ಚಾಮುಂಡಿ ಮಾತೆ ನಮ್ಮ ಊರ ದೇವತೆಯಾಗಿ ನಮ್ಮ ನಾಡನ್ನೆಲ್ಲ ಕಾಯ್ತಾ ಇದ್ದಾಳೆ ಅಂಥ ಚಾಮುಂಡೇಶ್ವರಿಗೆ ಆಷಾಢ ಶುಕ್ರವಾರಗಳು ತುಂಬ ತುಂಬ ವಿಶೇಷ ಬೆಟ್ಟದ ಮೇಲೆ ತುಂಬ ಭಕ್ತರು ಸೇರಿ ಹೇಗೆ ಬಗೆ ಬಗೆಯಾದ ಪೂಜೆ ಉತ್ಸವಗಳಲ್ಲಿ ಭಾಗವಹಿಸ್ತಾರೆ ಅಂತ ನಮಗೆಲ್ಲ ಗೊತ್ತೇ ಇದೆ ಈ ಆಷಾಢ ಶುಕ್ರವಾರಗಳಲ್ಲಿ ಆ ದೇವಾಲಯ ದೇವಾಲಯದ ಪ್ರಾಂಗಣ ಕಿಕ್ಕಿರದಿರುತ್ತೆ ಬಗೆ ಬಗೆಯಾದಂಥ ಷೋಡು ಅಮ್ಮನವ್ರಿಗೆ ಪೂಜೆ ಆಗ್ತಾ ಇರುತ್ತೆ ಪ್ರಸಾದ ವಿತರಣೆ ಆಗ್ತಿರುತ್ತೆ ದಾನ ಧರ್ಮಗಳು ಜಾತ್ರೆಗಳು ನಡೆಯುತ್ತವೆ ಹಾಗಾಗಿ ಆಷಾಢದಲ್ಲಿ ಆಷಾಢ ಶುಕ್ರವಾರಗಳು ವಿಶೇಷ ಹಾಗೆ ವ್ಯಾಸರ ಹುಣ್ಣಿಮೆ ವಿಶೇಷ ಹಾಗೆ ಆಷಾಢ ಮಾಸದ ಕೊನೆಯ ದಿನ ಅಮಾವಾಸ್ಯೆ ಕೂಡ ತುಂಬಾ ವಿಶೇಷವಾದದ್ದು ನಮ್ಮ ಕರ್ನಾಟಕದ ಮಕ್ ಮಟ್ಟಕ್ಕೆ ಹಾಗಿದ್ರೆ ಹಾಕಿದ್ರೆ ಅಮಾವಾಸ್ಯೆ ಅಂತ ಹೇಳ್ತೀವಿ ಜ್ಯೋತಿರ್ ಭೀಮೇಶ್ವರ ವ್ರತ ಅಥವಾ ಆಡು ಭಾಷೆಯಲ್ಲಿ ಗಂಡನ್ ಪೂಜೆ ಅಂತ ಕೂಡ ಕರಿತೀವಿ ಜ್ಯೋತಿರ್ಭೀಮೇಶ್ವರ ವ್ರತ ಇದು ನಮ್ಮ ವ್ರತಕಲ್ಪಗಳ ಮೂಲಕ ಗಂಡ ಹೆಂಡತಿ ಹೆಂಡತಿ ಇಬ್ಬರು ಸೇರ್ಕೊಂಡು ಮಾಡ್ತಾ ಇದ್ದ ಪೂಜೆ ಬಟ್ ನಾವು ಹೆಚ್ಚಾಗಿ ಸ್ತ್ರೀಯರೇ ಮಾಡುವಂಥ ಪೂಜೆ ಇವತ್ತಾಗಿದೆ ಅದು ಇದೊಂದು ವ್ರತ ಜ್ಯೋತಿ ರೂಪದಲ್ಲಿ ಪಾರ್ವತಿ ಪರಮೇಶ್ವರರನ್ನ ನಾವು ಇದು ಪೀಠದಲ್ಲಿ ಇರಿಸ್ಬಿಟ್ಟು ಅವ್ರಿಗೆ ಷೋಡುಶೋಪಚಾರ ಪೂಜೆಗಳನ್ನು ಮಾಡ್ತೀವಿ ಗೋಧಿಯ ನೈವೇದ್ಯಗಳನ್ನು ಕೊಟ್ಟು ಸಂಧ್ಯಾಕಾಲದಲ್ಲಿ ಬೆಳಗಿಂದ ಉಪವಾಸವಿತ್ತು ಸಾಯಂ ಸಂಧ್ಯಾಕಾಲ ಪ್ರದೋಷ ಕಾಲದಲ್ಲಿ ಪೂಜೆಯನ್ನು ಮಾಡಿ ಆಮೇಲೆ ಆ ಒಂದು ಗೋಧಿಯ ಮೂರು ಉಂಡೆಗಳನ್ನು ಮಾಡಬೇಕು ಅದನ್ನು ಗೋಗ್ರಾಸವಿತ್ತು ಆಮೇಲೆ ಯಾರಿಗಾರು ಅದನ್ನು ಸಜ್ಜನರಿಗೆ ಅದನ್ನು ಕೊಟ್ಟು ಆಮೇಲೆ ಮಿಕ್ಕದನ್ನು ನಾವು ರಾತ್ರಿ ನಕ್ತ ಅಂತ ಸಾಯಂಕಾಲದವರೆಗೂ ಚಂದ್ರದರ್ಶನವಾಗುವವರೆಗೂ ಅಥವಾ ಅಮಾವಾಸ್ಯಾದ್ದರಿಂದ ಚಂದ್ರದರ್ಶನ ಆಗೋದಿಲ್ಲ ಸಾಯಂಕಾಲದವರೆಗೂ ತಡೆದು ಆಮೇಲೆ ತಿನ್ನುವಂಥದ್ದು ಇಂಥ ಒಂದು ನಕ್ತ ವ್ರತವನ್ನು ನಾವು ಜ್ಯೋತಿರ್ಭೀಮೇಶ್ವರದ ಭೀಮೇಶ್ವರದ ದಿನ ಮಾಡ್ತೀವಿ ಸಂಜೆ ಮಾಡೋದೇ ತುಂಬ ವಿಶಿಷ್ಟವಾದದ್ದು ಬೆಂಗಳೂರು ಜೀವನದಲ್ಲಿ ಟೈಮ್ ಇಲ್ಲ ಅಂತ ಹೇಳಿಬಿಟ್ಟು ನಾವು ಬೆಳಗ್ಗೆ ಇದ್ದೀವಿ ಆದರೆ ಕೆಲವಾರು ನಿಯಮಗಳನ್ನು ಹಾಗೆ ಮಾಡಿದರೆ ಚೆನ್ನ ಒಟ್ನಲ್ಲಿ ಜ್ಯೋತಿರ್ಭೀಮೇಶ್ವರ ಭೀಮೇಶ್ವರ ವ್ರತದ ದಿನ ಹೇಗೆ ಅರ್ಧನಾರೀಶ್ವರ ಸ್ವರೂಪರಾದಂಥ ಶಿವ ಪಾರ್ವತಿಯರು ಅನ್ಯೋನ್ಯವಾದ ದಾಂಪತ್ಯವನ್ನು ಬದುಕಿ ಬೆಳಕಿ ತೋರ್ತಾ ಇದ್ದಾರೋ ಅಂಥದ್ದೇ ದಾಂಪತ್ಯ ನಮ್ಮದೂ ಆಗಲಿ ನಮ್ಮ ಸಂಸಾರವೂ ಚೆನ್ನಾಗಿರಲಿ ನಮ್ಮ ಪತಿಪತ್ನಿಯರ ಬಾಂಧವ್ಯಗಳು ಚೆನ್ನಾಗಿರಲಿ ಸಮರಸದಿಂದ ಇರೋಣ ಅಂತನವ ಒಂದು ಹಾರೈಕೆ ಪ್ರಾರ್ಥನೆಯಿಂದ ಜ್ಯೋತಿರ್ಭೀಮೇಶ್ವರನ ಪೂಜೆ ಮಾಡಿ ಆ ಬಳಿಕ ಹೆಣ್ಣು ಮಕ್ಕಳು ತಮ್ಮ ತಮ್ಮ ಪತಿಯನ್ನು ಕೂಡ ಸಾಕ್ಷಾತ್ ಶಿವನಂತೆ ಭಾವಿಸಿ ಅರ್ಶನ ಕುಂಕುಮ ಹೂ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ತಾರೆ ಏನಪ್ಪ ಇದು ಬಿಟ್ಟರೆ ಆರ್ಕಿ ಅಂತೆಲ್ಲ ತಿಳ್ಕೊಳ್ಬೇಕಾಗಿಲ್ಲ ಪ್ರೇಮದಲ್ಲಿ ಯಾವ ತಾರತಮ್ಯವೂ ಇಲ್ಲ ಹೆಂಡತಿಗೊಳ್ಳೇದಾಗಲಿ ಮಕ್ಕಳು ಒಳ್ಳೇದಾಗಲಿ ಅಂತ ಗಂಡು ಸುರ್ವತ ಹಿಡಿಯೋದಿಲ್ವಾ ಬೆಟ್ಟ ಹತ್ತೋದಿಲ್ವಾ ಹಾಗೆ ಇದು ಕೂಡ ಒಳ್ಳೇದಾಗಲಿ ಅಂತ ಹೆಂಡತಿ ಭಾವಿಸುವಂಥದ್ದು ಹಾಗಾಗಿ ಭಾವನಾತ್ಮಕವಾಗಿ ಶುದ್ಧವಾದ ಮನಸ್ಸಿದ್ದಾಗ ಶುದ್ಧವಾದ ಸಂಕಲ್ಪವಿದ್ದಾಗ ಏಳು ಬೀಳುಗಳ ಯಾವ ಲೆಕ್ಕಾಚಾರ ಬರೋದಿಲ್ಲ ಇಲ್ಲಿ ಆ ಪತ್ನಿಯರು ವಿಶೇಷವಾಗಿ ತಮ್ಮ ಗಂಡಂದರನ್ನು ಪೂಜ್ಯ ಭಾವದಿಂದ ಕಾಣುವಂಥದ್ದುಂಟು ಹೀಗೆ ಅರ್ಥಪೂರ್ಣವಾದಂಥ ಜ್ಯೋತಿರ್ ವ್ರತ ಮಾಡ್ತೀವಿ ಉತ್ತರ ಭಾರತದಲ್ಲಿ ಕಡವಾ ಚೌತ್ ಅಂತ ಮಾಡ್ತಾರೆ ಇದು ಬಹುಶಃ ನಮ್ಮ ದಕ್ಷಿಣ ಭಾರತದ ವರ್ಷನ್ ಅಂತ ಹೇಳ್ಬೋದು ಹೀಗೆ ಈ ಆಷಾಢ ಶುಕ್ರವಾರಗಳ ವ್ರತಗಳು ಮತ್ತು ಗುರುಪೂರ್ಣಿಮೆ ಮತ್ತು ಜ್ಯೋತಿರ್ಭೀಮೇಶ್ವರ ವ್ರತ ಈ ಮೂರು ತುಂಬ ವಿಶೇಷವಾದದ್ದು ಗುಜರಾತ್ ಕಡೆ ಎಲ್ಲ ಹೋದರೆ ಈ ಆಷಾಢದಲ್ಲಿ ಈ ಗಾಳಿ ಪಟ್ಟದ ಹಬ್ಬಗಳನ್ನು ಮಾಡ್ತಾರೆ ಆಷಾಢ ಗೌರಿ ವ್ರತ ಅಂತ ಒಂದು ಮಾಡ್ತಾರೆ ಆಷಾಢ ಶುಕ್ರ ತದಿಗೆ ಎಂದು ಕೆಲವೊಮ್ಮೆ ಕೃಷ್ಣ ತದಿಗೆ ಎಂದು ತದಿಗೆ ಗೌರಿಗೆ ತುಂಬ ವಿಶೇಷ ತೃತೀಯ ಆವತ್ತು ಚೆನ್ನಾಗಿ ಹೆಂಗಿದು ಗಾಳಿ ಬೀಸ್ತಿರುತ್ತೆ ಎಲ್ಲ ಗಾಳಿ ಪಟ್ಟಗಳ ಒಂದು ದೊಡ್ಡ ಹಬ್ಬವನ್ನೇ ಮಾಡ್ತಾರೆ ಸಂಕ್ರಾಂತಿಗೊಮ್ಮೆ ಮತ್ತು ಆಷಾಢದಲ್ಲೊಮ್ಮೆ ಮಾಡುವಂಥದ್ದು ಉಂಟು ಇದು ಸ್ಥಳೀಯ ಆಚಾರಗಳು ಹೀಗೆ ಮತ್ತು ಅವರವರ ಕುಲದೇವರನ್ನ ಪೂಜಿಸುವಂಥದ್ದು ಆಷಾಢದಲ್ಲಿ ಸಾಮಾನ್ಯವಾಗಿ ಹೆಚ್ಚು ಪ್ರವಾಸ ಮಾಡೋದಿಲ್ಲ ಜ್ಯೇಷ್ಠದಲ್ಲೇ ಸ್ನಾನಾದಿಗಳು ಪ್ರವಾಸಗಳನ್ನು ಮುಗಿಸ್ಬಿಟ್ಟು ಆಷಾಢ ಮತ್ತು ಶ್ರಾವಣದಲ್ಲಿ ಮನೆಯಲ್ಲಿರುವಂಥದ್ದು ಜಾಸ್ತಿ ಹಾಗಾಗಿ ಶ್ ಆಷಾಢದಿಂದ ಚಾತುರ್ಮಾಸಿಯ ವ್ರತ ಶುರುವಾಗುತ್ತೆ ಸನ್ಯಾಸಿಗಳು ಬ್ರಹ್ಮಚಾರಿಗಳು ಯಾತ್ರಿಕರು ಆ ಸಂದರ್ಭದಲ್ಲಿ ಯಾತ್ರೆ ಮಾಡದೆ ಅವರು ಒಂದು ಕಡೆ ನೆಲೆಸಿರ್ತಾರೆ ನಾಲ್ಕು ತಿಂಗಳ ಕಾಲ ಒಂದು ಕಡೆ ನೆಲೆಸುವಂಥ ಒಂದು ಕ್ರಮ ಆಷಾಢದಿಂದ ಕಾರ್ತಿಕದವರೆಗೂ ಒಂದು ಕಡೆ ನೆಲೆಸಿರೋದ್ರಿಂದ ಮತ್ತೆ ಮೋಹ ಬಿಳಿಬಾರ್ದು ಮತ್ತೆ ಹರಟೆಗೆ ಮೋಹಕ್ಕೆ ಇಳಿಬಾರ್ದು ಅಂತ ವ್ರತ ಧಾರಣೆ ಮಾಡ್ತಾರೆ ಹಾಗಾಗಿ ಬೇರೆ ಬೇರೆ ವ್ರತಗಳನ್ನು ಮಾಡೋದು ಒಪ್ಪತ್ತು ತಿನ್ನುವಂಥದ್ದು ಅಥವಾ ಯಾವುದಾದ್ರೂ ಆಹಾರವನ್ನು ವರ್ಜ್ಯ ಮಾಡುವಂಥದ್ದು ಅಥವಾ ಉಪವಾಸಾದಿಗಳನ್ನು ಪಾಲಿಸುವಂಥದ್ದು ಹೀಗೆ ಮಾಡ್ತಾರೆ ಎಷ್ಟೋ ಜನ ಆಷಾಢದಲ್ಲಿ ಪ್ರಾರಂಭ ಮಾಡಿ ಕಾರ್ತಿಕದವರೆಗೂ ಹದಿನಾರು ಸೋಮವಾರಗಳ ವ್ರತವನ್ನು ಕೂಡ ಆಚರಿಸ್ತಾರೆ ಪಾರ್ಥಿಕ ಪಾರ್ಥಿವಲಿಂಗ ಪೂಜೆಯ ವ್ರತವನ್ನು ಕೂಡ ಮಾಡ್ತಾರೆ ಮತ್ತು ಸನ್ಯಾಸ ಸನ್ಯಾಸಿಗಳು ಮುಂತಾದವರು ಒಂದು ಕಡೆ ಯಾವುದಾದ್ರು ಒಂದು ಊರಲ್ಲಿ ನೆಲೆಸಿ ಅಲ್ಲಿ ಭಕ್ತರೊಂದಿಗೆ ಬೆರೆತು ಅವ್ರಿಗೆ ಉಪನ್ಯಾಸ ಪ್ರವಚನಾದಿಗಳನ್ನು ಧರ್ಮೋಪದೇಶವನ್ನು ಮಾಡ್ತಾರೆ ಆ ನಿಮಿತ್ತವಾಗಿ ಅಲ್ಲಿ ಅನ್ನದಾನ ವಸ್ತ್ರದಾನ ವಿದ್ಯಾದಾನ ಬೇಕಾದಷ್ಟು ಕಲಾಪಗಳು ನಡೆಯುತ್ತವೆ ಹೀಗೆ ಆಷಾಢ ತುಂಬ ತುಂಬ ಪ್ರಶಸ್ತವಾದಂತಹ ಒಂದು ಕಾಲವಾಗಿದೆ ಆಷಾಢ ಪ್ರ ಏಕಾದಶಿ ಏನಿದೆ ಶುಕ್ಲ ಏಕಾದಶಿ ಅದನ್ನು ಪ್ರಥಮ ಏಕಾದಶಿ ಅಂತ ನಾವು ಆಚರಿಸ್ತೀವಿ ಇಡೀ ವರ್ಷದಲ್ಲಿ ಯಾವ ಏಕಾದಶಿ ಮಾಡದೆ ಹೋದರೂ ಇದೊಂದು ಏಕಾದಶಿ ಮಾಡಿದ್ರೂ ಅದರ ಫಲವೆಲ್ಲ ಸಿಕ್ಕಿಬಿಡುತ್ತೆ ಅಂತ ಪರಂಪರೆ ಹೇಳುತ್ತೆ ಪಂಡ್ರಾಪುರದ ವಾರಿ ಯಾವುದಿದೆ ಆ ವಾರಕರಿ ಭಜನೆ ಮಾಡ್ಕೊಂಡು ಜನ ಹಿಂಡು ಹಿಂಡಾಗಿ ಹಿಂಡು ಹಿಂಡಾಗಿ ಪಾಂಡುರಂಗನ ದರ್ಶನಕ್ಕೆ ಉದ್ದಕ್ಕೂ ಹಾಡಿಕೊಂಡು ವಿಠಲ ವಿಠಲ ಅಂತ ಆನಂದದಲ್ಲಿ ಹೋಗ್ತಾರಲ್ಲ ಆ ಒಂದು ಕಾಲ ಕೂಡ ಈ ಕಾಲದಲ್ಲೇ ಬರುತ್ತೆ ಹೀಗೆ ಹಲವಾರು ವೈಶಿಷ್ಟ್ಯಗಳು ಇರುವಂತಹ ಆಷಾಢ ಮಾಸ ಬಂದಿದೆ ನಾವು ಕೂಡ ಅರಿತು ಪ್ರೇಮದಿಂದ ಭಕ್ತಿಯಿಂದ ಇದನ್ನು ಆಚರಿಸೋಣ ಎಲ್ರಿಗೂ ಶುಭವಾಗಲಿ ನಮಸ್ಕಾರ